ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಪಾವಗಡ ತಾಲೂಕಿನಲ್ಲಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದುಕೊಂಡು ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದುಕೊಂಡ ಪಾವಗಡ ಪಟ್ಟಣದ ಶಾರದಾ ವಿದ್ಯಾಪೀಠದ ವಿದ್ಯಾರ್ಥಿನಿ ಜಕಿಯಾ ತಾಸಿನ್ ಆರುನೂರ ಇಪ್ಪತ್ತು ಅಂಕಗಳನ್ನು ಪಡೆದುಕೊಂಡ ವಿದ್ಯಾರ್ಥಿನಿಯನ್ನು ಮತ್ತು ಪಾವಗಡ ತಾಲೂಕಿನ ಸಹನಾ ಕಾನ್ವೆಂಟ್ ಕೋಟಗುಡ್ಡದ ಗೀತಾಲಕ್ಷ್ಮಿ ಆರುನೂರ ಹತ್ತೊಂಬತ್ತು ಅಂಕಗಳನ್ನು ಪಡೆದುಕೊಂಡು ದ್ವಿತೀಯ ಸ್ಥಾನ ಮತ್ತು ಯತೀಶ್ ಪಿ ಆರ್ ಆರುನೂರ ಹದಿನೇಳು ಅಂಕಗಳನ್ನು ಪಡೆದುಕೊಂಡು ಪಟ್ಟಣದ ಶಾರದಾ ವಿದ್ಯಾಪೀಠದ ವಿದ್ಯಾರ್ಥಿ ತೃತೀಯ ಸ್ಥಾನ ಪಡೆದುಕೊಂಡಿದ್ದು, ಈ ವಿದ್ಯಾರ್ಥಿಗಳ ಜೊತೆಗೆ ಪಾವಗಡ ತಾಲೂಕಿನ ಎಲ್ಲ ಆಂಗ್ಲ ಪ್ರೌಢಶಾಲೆಯ ಎಸ್ ಎಸ್ ಎಲ್ ಸಿಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದುಕೊಂಡ ನೂರ ಇಪ್ಪತ್ತೈದು ವಿದ್ಯಾರ್ಥಿಗಳು ಜೊತೆಗೆ ಸರ್ಕಾರಿಯ ಮತ್ತು ಮೊರಾರ್ಜಿ ಶಾಲೆಯ ವಿದ್ಯಾರ್ಥಿಗಳನ್ನು ಸಹ ಸೋಮವಾರ ಅತ್ಯಂತ ಸಂಭ್ರಮ ಸಡಗರದಿಂದ ಎಲ್ಲ ವಿದ್ಯಾರ್ಥಿಗಳನ್ನು ಗೌರವದಿಂದ ಸನ್ಮಾನಿಸಿ, ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ, ಅವರಿಗೆ ಮುಂದಿನ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹವನ್ನು ನೀಡಲಾಯಿತು.
ಅಂತರು ಜಾಕಿಯ ಆ, ಮುಖ್ಯ ಶಿಕ್ಷಕರು ದಯವಿಟ್ಟು ಆ, ಮುಖ್ಯ ಶಿಕ್ಷಕರು ಮತ್ತು ಟೀಮ್, ನಿಮ್ಮೆಲ್ಲ ಟೀಮ್ ಬರಬೇಕಾಗುತ್ತೆ. ಪ್ರತಿಯೊಂದು ಶಾಲೆಯ ಆ, ಪ್ರತಿಭಾ ಪುರಸ್ಕಾರ ಮಾಡಬೇಕಾದ್ರೆ ದಯವಿಟ್ಟು ಎಲ್ಲ ಟೀಮ್, ಎಚ್ ಎಮ್ ಇಂದ ಹಿಡಿದು ಎಲ್ಲ ಸಿಬ್ಬಂದಿ ವರ್ಗ ಇಲ್ಲಿ ಬರಬೇಕಾಗುತ್ತೆ. ಅವರು ಕೂಡ ಅವರ ಪರಿಶ್ರಮದಿಂದ ಆ ಮಗು ಅತ್ಯುತ್ತಮ ಆ, ಸಂಘದ ಸಂಘಟನಾ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಅಜಯ್ರವರ.
ಗ್ರಾಮೀಣ ಗುರು ಎಂದೇ ಖ್ಯಾತಿಯಾಗಿರುವ ಪಾವಗಡ ತಾಲೂಕಿನ ಮಂಗಳವಾಡದ ಅಂತ್ಯೋದಯ ವಿದ್ಯಾಸಂಸ್ಥೆಯ ಸಂಸ್ಥಾಪಕ ಕಾರ್ಯದರ್ಶಿಗಳು ಆದಂತಹ ಬಿ ಕೆ ಮುನಿಸ್ವಾಮಿಯವರು ಇತ್ತೀಚೆಗೆ ಪಿ ಎಚ್ ಡಿ ಪದವಿಯನ್ನು ಪಡೆದುಕೊಂಡು ಅವರು ಡಾಕ್ಟರೇಟ್ ಆಗಿದ್ದಾರೆ. ಇನ್ನು ಮುಂದೆ ಅವರನ್ನು ಡಾಕ್ಟರ್ ಮುನಿಸ್ವಾಮಿ ಎಂದು ಕರೆಯಬೇಕಾಗುತ್ತದೆ. ಈ ಮುನಿಸ್ವಾಮಿಯವರನ್ನು ಇದೇ ಒಂದು ಕಾರ್ಯಕ್ರಮದಲ್ಲಿ ಖಾಸಗಿ ಆಂಗ್ಲ ಶಾಲೆಗಳ ಒಕ್ಕೂಟದ ವತಿಯಿಂದ ಆತ್ಮೀಯವಾಗಿ ಸಂಭ್ರಮ ಸಡಗರಗಳಿಂದ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಸನ್ಮಾನವನ್ನು ಸ್ವೀಕರಿಸಿ ಗ್ರಾಮೀಣ ಗುರು ಡಾಕ್ಟರ್ ಮುನಿಸ್ವಾಮಿಯವರು ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದು ಹೀಗೆ.
ಶಿಕ್ಷಣ. ಈಗ ಇಲ್ಲೆಲ್ಲ ಬಂದಿದ್ದೀರಾ, ನಮ್ಮ ತಾಲ್ಲೂಕನ್ನ ನೋಡಬೇಕು ಅಂದರೆ ನಿಮ್ಮನ್ನೆಲ್ಲ ನೋಡಿದರೆ ಸಾಕು. ನಿಮ್ಮೆಲ್ಲರ ಕೌಟುಂಬಿಕ ಹಿನ್ನೆಲೆ, ನಿಮ್ಮೆಲ್ಲರ ಆರ್ಥಿಕ ಸ್ಥಿತಿಗತಿಗಳು, ಶೈಕ್ಷಣಿಕ ಸ್ಥಿತಿಗತಿಗಳು, ಸಾಮಾಜಿಕ ಸ್ಥಿತಿಗತಿಗಳೆಲ್ಲ ಒಂದೇ. ನಮ್ಮದು ಬೇರೆ ಅಲ್ಲ, ನಿಮ್ಮದು ಬೇರೆ ಅಲ್ಲ. ನಮ್ಮ ಮನೆಗಳು, ನಿಮ್ಮ ಮನೆಗಳು, ಎಲ್ಲರ ಮನೆಗಳು ಈಗಲೂ ಹಾಗೇ ಇದೆ. ಯಾವುದೂ ಜಾಸ್ತಿ ಏನು ಬದಲಾವಣೆ ಆಗಿಲ್ಲ. ಇದೆಲ್ಲ ನೋಡಿ ಯಾವುದ್ರ ಬಗ್ಗೆ ಸಂಶೋಧನೆ ಮಾಡೋಣ, ರಿಸರ್ಚ್ ಯಾವ್ದ್ರ ಬಗ್ಗೆ ಮಾಡೋಣ ಅಂದಾಗ ತಲೆಮಾರುಗಳ ಬದಲಾವಣೆ ಶಿಕ್ಷಣದಲ್ಲಿ ನಿಮಗೆಲ್ಲ ಗೊತ್ತು. ಅಪ್ಪಂದೊಂದು ತಲೆಮಾರು, ನಿಮ್ಮ ತಾತ ಅಜ್ಜಿದೊಂದು ತಲೆಮಾರು, that is called generations. ತಲೆ ಹದಿನೆಂಟು, ಇಪ್ಪತ್ತು, ಮೂವತ್ತ್ಮೂರು ಖಾಸಗಿ ಶಾಲೆ ನಾವೆಲ್ಲ ಕಟ್ಟಿದ್ದೀವಿ. ಅವತ್ತು ಖಾಸಗಿ ಶಾಲೆ ಇಂಗ್ಲೀಷ್ ಮೀಡಿಯಮ್ ಇಲ್ಲ. ಸೊ ಓದ್ಕೊಂಡೆ. ಫಸ್ಟ್ ಪಿ ಯು ಸಿ ಆ ಗಾಡಿ ಈ ಗಾಡಿ ಸೆಕೆಂಡ್ ಕ್ಲಾಸ್ ಬಂತು.
ಅದ್ರಲ್ಲಿ ಕೆಮಿಸ್ಟ್ರಿ ಎಂಬತ್ತೇಳು ಬಂದುಬಿಡ್ತು. ಎಲ್ಲ ಟೀಚರ್ಸ್ ಗುರ್ತಿಸ್ಬಿಟ್ರು, ಏ ಯಾರಪ್ಪ ಇಡೀ ಗೌರ್ಮೆಂಟ್ ಸೈನ್ಸ್ ಕಾಲೇಜ್ ಐನೂರು ಮಕ್ಕಳು, ಐದು ಸೆಕ್ಷನ್ನು, ಇವನು ಯಾರಪ್ಪ ಬಿ ಕೆ ಮುನಿಸ್ವಾಮಿ ಟಾಪರ್ ಆಗ್ಬಿಟ್ನಲ್ಲ ಕೆಮಿಸ್ಟ್ರಿ. ಮೇಷ್ಟ್ರು ಕರೆದ್ರು ಮನೆಗೆ, ಟ್ಯೂಷನ್ ಮಾಡ್ತೀರಾ? ಟ್ಯೂಷನ್ ಹೋಗಿ ದುಡ್ಡಿಲ್ಲ, ಇನ್ನೂರೈವತ್ತು ರೂಪಾಯಿ ಟ್ಯೂಷನ್ ಫೀಸು. ಫಿಸಿಕ್ಸಿಗಿಲ್ಲ, ಕೆಮಿಸ್ಟ್ರಿಗಿಲ್ಲ, ಮ್ಯಾಥ್ಸ್ಗಿಲ್ಲ. ಕೆಮಿಸ್ಟ್ರಿ ಮಾಸ್ಟ್ರೇ ಬಾರೋ ನನ್ನ ಟ್ಯೂಷನ್ಗೆ, ದುಡ್ಡಿಲ್ಲ ಸರ್. ಯಾವನೋ ಕೇಳ್ದ ನಿನ್ನ ದುಡ್ಡು, ಯಾವ ಬ್ಯಾಚಲ್ಲಾರು ಕುತ್ಕೊಂಡು ಓದ್ಕೊಳ್ಳಲ್ಲ, ನೀನು ಟಾಪರ್ ಆಗಿದೆಯಾ ಗೊತ್ತೇನೋ, ಎಂಬತ್ತೇಳು ಬಂದಿದೆ ಕೆಮಿಸ್ಟ್ರಿ ಹಂಡ್ರೆಡ್ಗೆ.
ಇನ್ನು ಇದೇ ವೇಳೆ ಚಳ್ಳಕೆರೆ ತಾಲೂಕಿನ ಚೈತನ್ಯ ಕಾಲೇಜಿನ ಪ್ರಾಂಶುಪಾಲರಾದ ಜಿ ಶ್ರೀರಾಮುಲು ಸಹ ಕಾರ್ಯಕ್ರಮದ ಕುರಿತು ಮಾತನಾಡಿದ್ದಾರೆ.
ಅಂಥ ಮಕ್ಕಳು ನಿಮ್ಗೆ ಇರೋದಕ್ಕೆ ಭಾಳ ಹೆಮ್ಮೆ ಪಡಬೇಕು. ಅದೇ ಥರ ಮಕ್ಕಳ ಸಮೇತ ಪೇರೆಂಟ್ಸ್ಗೆ ರೆಸ್ಪೆಕ್ಟ್ ಕೊಟ್ಟು, ಗುರುಗಳಿಗೆ ರೆಸ್ಪೆಕ್ಟ್ ಕೊಟ್ಟು ನೀವು ಅವ್ರು ಹೇಳಿದ್ದು ಕೇಳಿದರೆ ಖಂಡಿತ ಸಕ್ಸಸ್ ಆಗ್ತೀರಿ.
ಉಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ಧನ್ಯವಾದಗಳು.
ಇನ್ನು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವ ಗುರುಕುಲ ಶಾಲೆಯ ಸಂಸ್ಥಾಪಕ ಕಾರ್ಯದರ್ಶಿಗಳಾದ ಎನ್ ಸಿ ನಾಗಭೂಷಣ್, ಇವರ ಧರ್ಮಪತ್ನಿ ಫಣಿಶ್ರೀ ಮತ್ತು ಖಾಸಗಿ ಅನುದಾನ ರಹಿತ ಆಂಗ್ಲ ಮಾಧ್ಯಮ ಶಾಲೆಗಳ ಒಕ್ಕೂಟದ ಪದಾಧಿಕಾರಿಗಳಾದಂತಹ ಶಾನಾ ಪ್ರಸನ್ನಮೂರ್ತಿ, ಅಂಜನಾ ಶೆಟ್ಟಿ, ಜಿ ಅನಿಲ್ ಕುಮಾರ್, ಸಹನಾ ಕಾನ್ವೆಂಟ್ನ ಕೋಟಗುಡ್ಡದ ಸಹನಾ ಕಾನ್ವೆಂಟ್ನ ಶ್ರೀನಿವಾಸ್, ಪುರಸಭಾ ಅಧ್ಯಕ್ಷರಾದಂಥ ಸುದೇಶ್ ಬಾಬು ಮತ್ತು ರೊಪ್ಪ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಶೋಭಾ ಸೇರಿದಂತೆ ಶಿಕ್ಷಣ ಇಲಾಖೆಯ ಇ ಸಿ ಒ ಶಿವಕುಮಾರ್ ಮತ್ತು ನೂರ ಇಪ್ಪತ್ತೈದಕ್ಕೂ ಅಧಿಕ ಪ್ರತಿಭಾವಂತ ಮಕ್ಕಳು ಮತ್ತು ಅವರ ಪೋಷಕರು ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ಒಟ್ಟಿನಲ್ಲಿ ಖಾಸಗಿ ಅನುದಾನ ರಹಿತ ಇಂಗ್ಲಿಷ್ ಮಾಧ್ಯಮ ಶಾಲೆಗಳ ಒಕ್ಕೂಟದ ವತಿಯಿಂದ ಈ ಒಂದು ಗುರುಕುಲ ಶಾಲೆಯ ಆವರಣದಲ್ಲಿ ಸುಮಾರು ನೂರ ಇಪ್ಪತ್ತೈದಕ್ಕೂ ಅಧಿಕ ವಿದ್ಯಾರ್ಥಿಗಳನ್ನು, ಅಲ್ಲದೆ ಸರ್ಕಾರಿ ಶಾಲೆಯ ಮತ್ತು ಮೊರಾರ್ಜಿ ಶಾಲೆಯ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಸಹ ಸನ್ಮಾನಿಸಿ, ಗೌರವಿಸಿ, ಪ್ರೋತ್ಸಾಹಿಸಿ ಬೆನ್ನು ತಟ್ಟಿರುವುದಕ್ಕೆ ಎಲ್ಲ ಕಡೆಯಿಂದ ಗುರುಕುಲ ಶಾಲೆಯ ಸಂಸ್ಥಾಪಕ ಕಾರ್ಯದರ್ಶಿಗಳಾದ ಎನ್ ಸಿ ನಾಗಭೂಷಣ್ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸಿದ್ದಾರೆ. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಪಾವಗಡ ಪವರ್ ನ್ಯೂಸ್ ಅಂತ ಟೈಪ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, ಪಾವಗಡ ಪವರ್ ನ್ಯೂಸ್.